ಹಬ್ಬವ ಮಾಡೋಣ ಬನ್ನಿ, ಕಲಿಕಾ ಹಬ್ಬವ ಮಾಡೋಣ ಬನ್ನಿ, ನಲಿಯುತ್ತ ಕುಣಿಯೋಣ ಬನ್ನಿ ನಮ್ಮ ಸರ್ಕಾರ. ಕುಣಿಯೋಣ ಬನ್ನಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ. ಭಾವದ ಬೆಳಕಿಗೆ ಹಬ್ಬ, ಪ್ರೋತ್ಸಾಹದಾಯಕ ಹಬ್ಬ, ಮಕ್ಕಳ ಪ್ರತಿಭೆಯ ಹಬ್ಬ, ಮೈಲಾರೆವು ಈ ಹಬ್ಬ. ಆಡುತ್ತಾ ಮಾಡುವ ಹಬ್ಬ, ಯೋಚಿಸಿ ಪ್ರಶ್ನಿಸೋ ಹಬ್ಬ, ಕುಣಿಯುವ ನಲಿಕಲಿ ಹಬ್ಬ, ನಮ್ಮಯ ಕಲಿಕಾ ಹಬ್ಬ. ಕಾಡು ಮೇಡು ಪ್ರಾಣಿ ಪಕ್ಷಿ ಅರಿಯುವ ಈ ಪರಿಸರ ಹಬ್ಬ. ಬಣ್ಣದ ಈ ಕಾಗದಗಳಲ್ಲಿ ಚಿತ್ತಾರ ಬಿಡಿಸೋ ಹಬ್ಬ, ಕಥೆಯನ್ನು ಕಟ್ಟುವ ಹಬ್ಬ, ಕವಿತೆಯನ್ನು ಬರೆಯೋ ಹಬ್ಬ, ಕೌಶಲ್ಯವ ಮೆರೆಯುವ ಹಬ್ಬ, ನಮ್ಮಯ ಈ ಕಲಿಕಾ ಹಬ್ಬ. ಕಲಿಕಾ ಹಬ್ಬದಲ್ಲಿ ಆಡಿ ಹಾಡಿ ನಲಿಯೋಣ, ವಿಜ್ಞಾನವ ತಿಳಿಯೋಣ, ಊರು ಕೇರಿ ಸುತ್ತೋಣ, ಮಣ್ಣಿನ ಮಾದರಿ ಹಾಳೆಗಳ ಚಿತ್ರ ಮಾಡೋಣ ಪ್ರಯೋಗ ನಾವೇ. ಭೂಕಂಪ, ಜ್ವಾಲಾಮುಖಿ, ನೀರಿನ ವೇಗ ಎಲ್ಲವ ತಿಳಿಯೋಣ ನಾವೇ. ಹಬ್ಬವ ಮಾಡೋಣ ಬನ್ನಿ, ಕಲಿಕಾ ಹಬ್ಬವ ಮಾಡೋಣ ಬನ್ನಿ, ಕಲಿಯುತ್ತ ಕುಣಿಯೋಣ ಬನ್ನಿ.